A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕನ್ನೊಳ್ಳಿಯಲ್ಲಿ ಸಂಭ್ರಮದ ಕಲಿಕಾ ಹಬ್ಬ, ಗಮನಸೆಳೆದ ಮಕ್ಕಳ ಚಟುವಟಿಕೆಗಳು. ಸಿಂದಗಿ: ಹೊಸತನದ ಕಲಿಕೆಗೆ ಕಲಿಕಾ ಹಬ್ಬ ಪೂರಕ. ಪ್ರತಿಯೊಂದು ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಗು ಸಮಗ್ರವಾಗಿ ಕಲಿಕೆಯಾಗಬೇಕು ಎಂದು ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಇಲಾಖೆಯ ಶಿಕ್ಷಣ ಸಂಯೋಜಕ ಬಿಬಿ ಪಾಟೀಲ್ ಹೇಳಿದರು. ತಾಲೂಕಿನ ಕನ್ನೊಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕನ್ನೊಳ್ಳಿ ಸಮೂಹ ಸಂಪನ್ಮೂಲ ಕೇಂದ್ರ ಹಮ್ಮಿಕೊಂಡ ಮಕ್ಕಳ ಕಲಿಕಾ ಹಬ್ಬ ಅವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಆರಂಭಿಸಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಗಣಿತ, ಕನ್ನಡ ಭಾಷೆ ಮಾದರಿ ಮಕ್ಕಳು ಗಟ್ಟಿ ಓದುವ ಪದ್ಧತಿ ರೂಢಿಸಿಕೊಳ್ಳಬೇಕು ಎಂದರು. ಸಿಆರ್ಪಿ ಸೋಮೇಶ್ ಗೌಡ ಪಾಟೀಲ್ ಮಾತನಾಡಿ, ಮಕ್ಕಳು ತರಗತಿಗಳಿಗೆ ಅನುಗುಣವಾದ ಕತೆ ಪುಸ್ತಕಗಳನ್ನು ಓದುವುದು ಹಾಗೂ ದೊಡ್ಡ ಗಾತ್ರದ ಚಿತ್ರ ಹೊಂದಿರುವ ಪುಸ್ತಕಗಳು, ಆಕರ್ಷಕ ಕಥಾ ಪುಸ್ತಕಗಳು, ಕನ್ನಡ ಮತ್ತು ಇಂಗ್ಲಿಷ್ ವಾರ್ತಾ ಪತ್ರಿಕೆಗಳು, ಓದಿಗೆ ಸಂಬಂಧಿಸಿದ ಚಾರ್ಟ್ ಚಿತ್ರಪಟಗಳು, ಟಿಎಲ್ಎಂಗಳ ಪ್ರದರ್ಶನ ಮತ್ತು ಜೋಡಣೆ ಚಟುವಟಿಕೆಗಳು ಹಾಗೂ ಗೋಡೆ ಬರಹ ಗಟ್ಟಿಯಾಗಿ ಓದುವುದು ಜೀವನದಲ್ಲಿ ಬಳಸಿಕೊಳ್ಳಬೇಕು ಎಂದರು. ಮುಖ್ಯಗುರು ಎನ್ ಕೆ ಚೌಧರಿ ಮಾತನಾಡಿ, ನಲಿಕಲಿ ಪದ್ಧತಿ ಯೋಜನೆ ಉತ್ತಮ ಪರಿಣಾಮಕಾರಿಯಾಗಿದೆ. ಮಕ್ಕಳು ಗಾದೆ ಮಾತು, ನಾಣ್ಣುಡಿ, ಉಕ್ತಿಗಳನ್ನು ನೀಡಿ ಓದುವ ಮೂಲಕ ಉತ್ತಮ ಅಂಶಗಳು, ಸರಿಯಾದ ಉಚ್ಚಾರ, ಹಾವಭಾವ, ಸ್ವರ ಏರಿಳಿತ, ನಿರರ್ಗಳತೆ, ತಪ್ಪುಗಳಿಲ್ಲದೆ ಅಕ್ಷರಗಳ ಓದುವ ಉತ್ತಮ ಎಂದರು. ಮುಖ್ಯ ಗುರುಗಳಾದ ಎಂಎಂ ಐಗಳಿ, ಎಸ್ಎಚ್ ಕುಂಬಾರ್, ಎಂಬಿ ಮಲ್ಘಾನ್, ಸುನೀತಾ ಅರಿ, ಎಸ್ಡಿ ಜೇವರ್ಗಿ, ಬಸಮ್ಮ ಭಜಂತ್ರಿ, ಎಸ್ಎಂ ಬಾಗೇವಾಡಿ, ನಿಂಗನಗೌಡ ಪಾಟೀಲ್, ಬಿಆರ್ ನಾಯಕ್ ವೇದಿಕೆ ಮೇಲೆ ಇದ್ದರು. ಸವಿತಾ ಕೆಂಬಾವಿ, ಸುಹಾಸಿನಿ ಬ ಕಾಂಚನ್, ಕೆಆರ್ ಬಸವರಾಜ್ ಅಗಸರ್, ಚಂದ್ರಕಲಾ ಬಿರಾದಾರ್, ಸುರೇಖಾ ಪೂಜಾರಿ, ಪ್ರೀತಿ ಸಗರ್, ಭೀಮಾಬಾಯಿ ಬೂದಿಹಾಳ್, ಈರಮ್ಮ ಮುತ್ತಿನ ಪೇಮ್ ಟೇಮಠ ಅಪಾರ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕುಮಾರಿ ಅಂಬಿಕಾ ಮಳ್ಳೆಕೊಪ್ಪ ಪ್ರಾರ್ಥನಾ ಗೀತೆ ಹೇಳಿದರು. ಪಿಬಿ ರಾಠೋಡ್ ಸ್ವಾಗತಿಸಿದರು. ಕೃಷ್ಣರಾವ್ ಕುಲಕರ್ಣಿ ಹಾಗೂ ಬಾಗೇಶ್ ಗೋಲ್ಗೇರಿ ನಿರೂಪಿಸಿದರು.
ಸ್ವಾಗತಕ್ಕೆ ನನ್ನ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಸ್ವಾಗತ ಕೋರ್ತೇನೆ. ಇವತ್ತು ಸಮಯ ಒದಗಿಸಿತ್ತು, ಎಲ್ಲರೂ ಬೇಗ ಹೋಗಬೇಕಾಗಿತ್ತು. ಆದ್ರೆ ಅನಿವಾರ್ಯ ಕಾರಣ ಸಮಯ ನಾವು ಯಾವಾಗಲೂ ಒಂದು ಏನಪ್ಪ ಅಂದ್ರೆ ಸಿಸ್ಟಮ್ ಆಗಿಬಿಟ್ಟದೆ. ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಸಮಯವನ್ನು ಕರೆದ್ರೆ ಸಮಯ ಬಹಳ ದೂರ ಹೋಗಿರ್ತದೆ. ಆದ್ರೂ ಕೂಡ ಅದಕ್ಕೆ ನಾವು ಅಡ್ಜಸ್ಟ್ ಆಗಿಬಿಟ್ಟು ನಮ್ಗೆ ಅನಿವಾರ್ಯತೆ ಇದೆ.
ಇವತ್ತಿನ ದಿನ ನಾವು ಈ ಶಾಲೆಯಲ್ಲಿ ಮಾಡ್ತಿರುವುದು ಎಫ್ ಎಲ್ ಎನ್ ಆಧಾರಿತ ಕಲಿಕಾ ಹಬ್ಬ. ಇದೊಂದು ಮಕ್ಕಳಿಗೆ ವಿಶೇಷವಾದಂತಹ ಹಬ್ಬ. ಸಾಕಷ್ಟು ಶಾಲೆಗಳಿಂದ ಮಕ್ಕಳು ಇಲ್ಲಿಗೆ ಆಗಮಿಸಿದ್ದಾರೆ. ಪ್ರತಿ ಒಂದು ಒಂದರಿಂದ ಐದನೇ ತರಗತಿ ನಡೆಯುವಂತಹ ಈ ಒಂದು ಕಲಿಕಾ ಹಬ್ಬ ಎಫ್ ಎಲ್ ಎನ್ ಮಕ್ಕಳನ್ನು ಒಳಗೊಂಡಂತಹ ಹಬ್ಬ.
ನಿಮಗಾಗಿ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅವರ ಒಂದು ಶ್ರಮವನ್ನ ಸಾರ್ಥಕಗೊಳಿಸ್ಬೇಕಂದ್ರೆ ಅಂದ್ರೆ ನೀವು ಅದನ್ನ ಸರಿಯಾಗಿ ತಿಳ್ಕೊಂಡೆ ನೀವು ಈ ಒಂದು ಕಾರ್ಯಕ್ರಮವನ್ನು ಅಂದ್ರೆ ನೀವು ಅದನ್ನ ಸರಿಯಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಇನ್ನ ಕೊನೆಯದಾಗಿ ನಾವು ಸಾಕಷ್ಟು ಬಾರಿ ಏನಪ್ಪಾ ಅಂತಂದ್ರೆ ಏನೇ ಪ್ರಯತ್ನ ಮಾಡಿದ್ರು ಕೂಡ ನಮ್ಮ ಸ್ವಂತ ಒಂದು ಪ್ರಯತ್ನ ಅಂತಕ್ಕಂಥ.
ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ಬುನಾದಿ ಸಾಮರ್ಥ್ಯಗಳ ಆಧಾರದ ಮೇಲೆ ಮಕ್ಕಳಲ್ಲಿ ಕಲಿಕೆಯನ್ನು ಮಾಡಿದ್ದೇವೆ ಅನ್ನುವಂಥದ್ದು. ಇದು ಒಂದು ಶಕ್ತಿ ಅಥವಾ ಒಂದು ನಮ್ಮ ಒಂದು ಜ್ಞಾನವನ್ನು ತೋರಿಸೋದಲ್ಲ, ನಾವು ಮಾಡಿದಂತಹ ಚಟುವಟಿಕೆ ಒಂದು ಪ್ರದರ್ಶನ ಕಾರ್ಯಕ್ರಮ ಅನ್ನುವಂಥದ್ದು ಬಹಳ ಮಾರ್ಮಿಕವಾಗಿ ತಿಳಿಸಿದ್ರು. ಅದರ ಜೊತೆಗೆ ನಮ್ಮ ಬಸನಗೌಡರು ಕೂಡ ಹೇಳಿದ್ರು, ಹಲವಾರು ಕಾರ್ಯಕ್ರಮದ ಮೂಲಕ ಮಕ್ಕಳಿಗೆ ನಾವು ಕಲಿಕೆಯನ್ನು ಉಂಟು ಮಾಡ್ತೀವಿ ಅನ್ನುವಂಥದ್ದು. ಸರ್ ಹೇಳಿದ್ರು, ತಾವು ಚಿಕ್ಕವರಿದ್ದಾಗ ಯಾವ ರೀತಿಯಾಗಿ ಕಲಿಕೆ ಆಗ್ತಿತ್ತು ಅನ್ನುವಂಥದ್ದು. ಇವತ್ತು ನಮ್ಮ ಮಕ್ಕಳಿಗೆ ಸಾಕಷ್ಟು ಗುಣಮಟ್ಟದ ಶಿಕ್ಷಕರಿದ್ದಾರೆ. ಬಹಳಷ್ಟು ವಿಶೇಷವಾದಂತಹ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಸಾಕಷ್ಟು ಜ್ಞಾನವನ್ನು ತುಂಬ್ತಾ ಇದ್ದಾರೆ. ಮಕ್ಕಳು ಶಾಲೆಯೊಳಗ ಅದರಲ್ಲಿ ವಿಶೇಷವಾಗಿ ನಲಿ ಕಲಿ ಬಂದ ನಂತರ ಏನ್ ಮಾಡ್ತಾರೋ ಮಾಡಿದ್ರು ಕೂಡ ಒಂದು ಕಲಿಕೆ ಆಗುವಂತಹದ್ದು. ಪ್ರಾರಂಭಿಕ ಹಂತದಲ್ಲಿ ಮಗು ಶಾಲೆಗೆ ಬರಬೇಕಾದ್ರೆ, ಆ ಮಗು ಶಾಲೆ ಆಕರ್ಷಣೆ ಆಗಿರ್ಬೇಕಾದ್ರೆ ನಲಿ ಕಲಿ ತರಗತಿಗಳು ಬಹಳ ವಿಶೇಷವಾಗಿರೋದ್ರಿಂದ ಮಕ್ಕಳಲ್ಲಿ ಸಾಕಷ್ಟು ಕಲಿಕೆ ಆಗ್ತಾ ಇದೆ ಅನ್ನುವಂಥದ್ದು. ಅದಕ್ಕಾಗಿ ಮಕ್ಕಳ ಆಟವು ಚಂದ, ಮತ್ತೆ ಯೌವನ ಚಂದ, ಮುಪ್ಪಿನಲ್ಲಿ ಚಂದ, ನರಗಡ್ಡ ಜಗದೊಳಗೆ ಎತ್ತ ನೋಡಿದರೆ ಚಂದ ಎನ್ನುವಂತೆ ಮಕ್ಕಳು ಏನ್ ಮಾಡಿದ್ರು ಚಂದೆ. ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ಏನ್ ಮಾಡ್ಲಿ, ಶಾಲೆಯೊಳಗೆ ಏನೇ ಮಾಡ್ಲಿ, ಯಾವುದೇ ಚಟುವಟಿಕೆ ಮಾಡಿದ್ರು ಅವನಲ್ಲಿ ಒಂದು ಕಲಿಕೆ ಆಗ್ತದ ಅನ್ನುವಂಥದ್ದು. ಹಾಗೆ ತಾವೆಲ್ಲರೂ ವಿಶೇಷ ಚಟುವಟಿಕೆಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ಅದರ ಪ್ರದರ್ಶನ ಜೊತೆಗೆ ಇನ್ನೂ ಹೆಚ್ಚಿನ ಜ್ಞಾನವನ್ನು ನಮ್ಮ ಗುರುಗಳು, ಗುರುಮಾತೆಯರು ಕೊಡೋದು ತಾವು ಶಾಲೆಗಳಲ್ಲಿ ಮಾಡಬೇಕು. ಈ ಚಟುವಟಿಕೆ ಮಾಡೋದ್ರ ಮೂಲಕ ನಾವು ಸಣ್ಣವರಿದ್ದಾಗ ಏನು ಚಟುವಟಿಕೆ ಮಾಡಿ ಇವತ್ತಿಗೂ ನನ್ನ ನೆನಪದಾವ. ನಮ್ಮ ಸರು ನಾವು ಎಷ್ಟು ಎಪ್ಪತ್ತೆರಡು ಎಪ್ಪತ್ಮೂರದಾಗ ಕಲಿಯುವಾಗ ಪೇಪರ್ದು ಹಚ್ಚಿ ಸರ ಮಾಡ್ತಿದ್ರು ಸರಸ್ವತಿ ಹಬ್ಬದಾಗ, ಇನ್ನೂ ನೆನಪದಾವ ನಮ್ಮ ಸರ್ ಹೆಸರು ಸದ್ಯಕ್ಕೆ ನೆನಪದಾವ. ಅದಕ್ಕೆ ಪ್ರಾಥಮಿಕ ಹಂತದಲ್ಲಿ ನಾವು ಏನು ಕಲಿತೀವಿ ಅದು ನಮ್ಮ ಭದ್ರ ಬುನಾದಿ ಅಡಿಪಾಯ ಅನ್ನುವಂಥದ್ದು. ಅದಕ್ಕಾಗಿ ತಾವೆಲ್ಲರೂ ಅದನ್ನು ಅಳವಡಿಸಿಕೊಂಡು ಕಲಿತೀರಿ. ಅದಕ್ಕೆ ನಮ್ಮ ಗುರುಗಳು ಮಕ್ಕಳಿಗೆ ಇನ್ನೂ ಹೆಚ್ಚಿನ ಜ್ಞಾನ ಕೊಡ್ತಾರಂತ ಆಶಿಸುತ್ತಾ ಈ ಕಾರ್ಯಕ್ರಮದಲ್ಲಿ.
ಹ್ಞೂ ಎಲ್ಲ ಕಡೆ ತೋಲ್ರೆ ಬೇಡ.
ಬೂದ್ಯಾಳ್ ಪಿ ಎಸ್. ಇದೇ ನಮ್ಮ ತಲೆಕಟ್ಟು. ಇದ್ಯಾವ ಅಕ್ಷರ? ಇದು ತಲೆಕಟ್ಟು ಇಲ್ಲಾರ್ದ ಅಕ್ಷರ. ಯಾವ ಅಕ್ಷರ ಇದು? ಯಾವ ಅಕ್ಷರ? ಡ ಅಂತ. ಯಾವುದು? ಹಾ, ಈಗ ನಾನು ತಲೆ ಕಟ್ಟದ ಮೇಲೆ ಈ ಅಕ್ಷರವನ್ನು ಇಟ್ಟೆ, ಏನಾಯ್ತು ಇದು? ಏನಾಯ್ತು? ಡ ಆಯ್ತು. ಇದ್ಯಾವುದು? ಏನಂತ ಅಕ್ಷರ ಇದು? ಚ. ಇದೇನಾಯ್ತು ಈಗ? ಚ ಆಯ್ತು. ಇದೇನು? ತಲೆ ಕಟ್ಟಿಲ್ಲಾರ್ದ ಕ. ತಲೆ ಕಟ್ಟಿಲ್ಲಾರ್ದ ಕ. ಹ್ಮ್ ಈಗೇನಾಯ್ತು? ಈಗೇನಾಯ್ತು ಇದು? ಖೋ. ಏನಾಯ್ತು? Very good. ಈಗ ಕಮ್. ಈಗ ಕಹ. Very good. ಇದೇನು? ನ ಅಕ್ಷರ. ಏನದು? ನ ಅಕ್ಷರ ನಾ. Very good, very good. ನಾ ಏನ್ ಕೇಳಿದೆ ನಿನ್ಗ? ಆ ಕೇಳ ಏನ್ ಹೇಳಿದೆ ನೀನು? ತಲೆ ಕಟ್ಟ ಇಲ್ಲದ ಅಕ್ಷರ. ಇದೇನದ? ಈ ತಲೆ ಕಟ್ಟ ಇಲ್ಲದ ಅಕ್ಷರಕ್ಕೆ ನಾ ಏನ್ ಮಾಡಿದೆ ಈಗ ತಂದು ಇಲ್ಲಿ ಈ ಬೇರೆ ಇದೆ ಇಲ್ಲಿ ಇದು ಮಾಡು. ಆ ಏನೈತಿ? ಹೌದಾ? ಹಾ, ನಿನಗ ಇದು ನಾಳೆಗೆ ನಿಮ್ ಟೀಚರ್ ಕೇಳು, ಸರಿಯಾ?
ಮೇಡಮ್ ಇಲ್ಲಿ ಬರ್ರಿ, ನೀವು ಬರ್ರಿ
ಹಾ, ಇದೇನು? ಇದೇನು? ಇದು ಟ. ಹೌದಾ?
ಮೇಡಮ್, ನೀವು ಬರ್ರಿ, ನೀವು ಬಾಜು ಮೇಡಮ್.
ಇದು ಟ ಅಕ್ಷರ. ಇದೇನು? Very good, very good. ಹೌದು ಹೌದು ಹೌದು. ಇದು ಟ, ಇದು ಟದ ಒತ್ತಕ್ಷರ. Very good. ಇದೇನು? ಡೈಸ್. ಏನಂತಾರ ಇದಕ್ಕ? ಹಾ, ಏನ್ ಬರ್ದೆಮ್ಮ? ಒಂದು ಬರ್ದಿದಿ, ಎರಡು, ಮೂರು, ನಾಲ್ಕು. ಸರಿ, ಈಗ ನಾನು ಆಟ ಆಡೋಣ ನೋಡೋಣ. ಈಗ ಬೆತ್ತು ಎಷ್ಟದು? ಐದು. ಅಂದ್ರ ಐದಂತ ನಾ ಬರ್ಕೋಬೇಕನ? ಬರ್ಕೊಳ್ಳೇ ಬೇಡ, ಆಟ ಆಡೋದು. Very good. ಇದೇನದು? ಆ ಅಲ್ಲ, ಅಕ್ಷರ ಏನಿದು? ಬಿಡಿ. ಈಗ ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆ ಯಾವ್ದು ಹೇಳಿದ್ರಾಗ? ಇದರ ಬಿಡಿ ಸಂಖ್ಯೆ ಯಾವ್ದು ಇದು? ಇಲ್ಲ ಇಲ್ಲ, ಇವಾಗ ಬಿಡಿ ಸಂಖ್ಯೆಗಳು ಯಾವ್ವು? ಎಸವ ನೋಡು, ಎಸವ ಇವು ಎಲ್ಲವೂ ಯಾವ ಸಂಖ್ಯೆ ಇವು? ಯಾವ ಸಂಖ್ಯೆಗಳು? ಹಾ, ಎಷ್ಟು ರೂಪಾಯಿ ಅದು ನೋಡಿ ಇವು? ನಾಲ್ಕು ರೂಪಾಯಿ ಅದು. ಎಷ್ಟದು? ನಾಲ್ಕು ರೂಪಾಯಿ ಅದು. ಹೌದಾ? ಸರಿ, ಈಗ ಇದೆಷ್ಟು ಸ್ಥಾನ ಇದು? ಇದು ಯಾವ ಸ್ಥಾನದಾಗ ಬರ್ತದ? ಹತ್ತು ಸ್ಥಾನ. Very good. ಯಾವ ಸ್ಥಾನದಾಗ ಬರ್ತದ? ಅಂದ್ರೆ ಇದ್ರ ಮೌಲ್ಯ ಎಷ್ಟು? ಆ ವೆರಿ ಗುಡ್. ಇದ್ರ ಮೌಲ್ಯ ಎಷ್ಟು? ಇಪ್ಪತ್ತು. ಇಲ್ಲಿ ನಾನು ನೀನು ಒಂದು ಸ್ಥಾನ ಹಿಡಿದಿ, ಇದೆಷ್ಟು ಸ್ಥಾನ ಇದ್ರದ್ದು? ಏನದು? Very good. ಹಾ, ಇದು ಬಿಡಿ ಸ್ಥಾನಗಳನ್ನು ನಾ ಇಟ್ಟೆವ. ಈಗ ನೀನು ಇದು ಬಿಡಿ ಸ್ಥಾನ ತಿಳಿದಿ, ಈ ಹತ್ತರ ಸ್ಥಾನದಾಗ ಇಟ್ಟೆ, ಇಲ್ಲಿ ಬಿಡಿ ಸ್ಥಾನ ಇಟ್ಟಿನಿ, ಹತ್ತು ಹತ್ತು ಎಷ್ಟಾಯ್ತು? ಕೂಡ್ಸು ಎರಡು ಎಷ್ಟಾಯ್ತು? Very good. ಎಷ್ಟು ರೂಪಾಯಿ? ಹನ್ನೊಂದು ರೂಪಾಯಿ. ನಿಮ್ ಕಲಿಸಿದ ಶಿಕ್ಷಕರ ಹೆಸರೇನು?
ಎಂ ಸಿ ಭಾಗಿ, ಹೌದಾ? ಏನು? ವೆರಿ ಗುಡ್, ಧನ್ಯವಾದಗಳು ಮೇಡಮ್ ಅವರಿಗೆ ನಿನಗ. ಹಾ, ಬೂದಿಹಾಳ ಶಾಲೆ, ಗುಡ್, ವೆರಿ ಗುಡ್. ಹಾ, thank you.